ಬರಲಿ ಅಂತ ಕಾಯ್ಕೊಂಡು ಕೂತಿದ್ದವರು.
ಇಲ್ಲ ಸರ್, ನೀವು ಫ್ರೆಶ್ ಆಗಿ ಬಂದ್ರೆ ಸ್ವಲ್ಪ ಉತ್ತರ ಕರ್ನಾಟಕಕ್ಕೆ ಫ್ರೆಶ್ ಫ್ರೆಶ್ ಯೋಜನೆಗಳು ಬರ್ತೈತೆ ಅಂತ ನಾನು ಕೂಡ ನಿಮ್ಗೆ ಸಮಯ ಕೊಟ್ಟು ಆರಾಮ್ಸೆ ನಮ್ಮ ಪೊನ್ನಣ್ಣ ಎಲ್ಲ ರೆಡಿ ಮಾಡ್ತಾ ಹೇಳ್ತಾ ಇದ್ರು, ಪೊನ್ನಣ್ಣ ಎಲ್ಲ ರೆಡಿಯಾಗಿ ಬರ್ತಾ ಇದ್ದಾರೆ ಅಂತೇಳಿ. ಖುಷಿಯಾಗಿ ಬಂದಿದ್ದೀರಾ, ಖುಷಿಯಾಗಿ ಅನೌನ್ಸ್ ಮಾಡಿ ಇಡೀ ಉತ್ತರ ಕರ್ನಾಟಕದ ಜನ ನಿಮ್ಮನ್ನು ಮೆಚ್ಚೋ ರೀತಿ ಒಂದು ಹೇಳಿಕೆಯನ್ನು ಕೊಡಿ ಅನ್ನೋದನ್ನ ನಾನು ಕೂಡ ಸ್ವಾಗತ ಮಾಡ್ತೀನಿ.
ಅದಾಯ್ತು, ಈಗ ಹೇಳೋಣ.
ಏಕೆಂದ್ರೆ ನಿನ್ನೆ ನೀವು ಸ್ವಲ್ಪ ಬಹಳ ಸಿಟ್ಟಾಗಿ ಮಾತಾಡ್ಬಿಟ್ರಿ ಇವ್ರ ಮೇಲೆ, ನಮ್ಮ ಬೆಲ್ಲದ ಮೇಲೆ. ಆರೋಗ್ಯ ಸರಿಗಿಲ್ಲ ಅಂತ ನಾವು ಓದಿದ್ದು ಪೇಪರ್ ಅಲ್ಲಿ.
ಇಲ್ಲ, ಈಗ
ಈಗ ಆರೋಗ್ಯ ಸರಿಗಿದೆ, ಸ್ವಲ್ಪ ಒಳ್ಳೆ ಭರವಸೆಯನ್ನ ಕೊಡಿ ಸರ್ ಉತ್ತರ ಕರ್ನಾಟಕದ ಜನಗೆ.
ಸುರೇಶ್, ಮತ್ತೊಂದಕ್ಕೆ ಮಾತಾಡಲಿಕ್ಕೆ ಯಾರಿಗೂ ಹೋಗಬೇಡಿ.
ನಿನ್ನೆದಾಗೋಯ್ತಲ್ಲ, ಇವತ್ತು ಚರ್ಚೆ ಮಾಡೋದು ಬೇಡ, ಇವತ್ತಿನ ಚರ್ಚೆ ಮಾಡೋಣ. ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಬಹಳ ಜನ ಶಾಸಕರು ಮಾತನಾಡಿದ್ದಾರೆ. ವಿರೋಧ ಪಕ್ಷದವರು ಆರ್ ಅಶೋಕ ಆದಿಯಾಗಿ 2 ಗಂಟೆ 55 ನಿಮಿಷ ಮಾತಾಡಿದ್ದಾರೆ. ಅಲ್ಲ, ಈ ವಿಚಾರ ಹೇಳ್ದೆಯಪ್ಪ, ಈಗ ಅದಕ್ಕೋಸ್ಕರ ತಗೊಂಡಿದ್ದೀನಿ ಎಷ್ಟೆಷ್ಟು ಗಂಟೆ ಮಾತಾಡಿದ್ದಾರೆ. 2 ಗಂಟೆ 55 ನಿಮಿಷ. ಹಿಂದೆ ಇದ್ದಂಥ ಸ್ಪೀಕರ್ ಅವರು ನಾನು ಮಾತಾಡುವಾಗ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಿದ್ರು. ಈ ಸ್ಪೀಕರ್ ಅವರು ನಿಮ್ಮನ್ನ ಯಾವತ್ತೂ ಕೂತ್ಕೊಳ್ಳಿ ಅಂತ ಹೇಳಿಲ್ಲ. ಎಷ್ಟು ಮಾತಾಡೋಕ್ಕೂ ನಿಮ್ಗೆ ಅವಕಾಶ ಕೊಡ್ತಾರೆ. ಸೊ ಅದರಿಂದ ರೂಲಿಂಗ್ ಪಾರ್ಟಿಯವರು, ಅಪೋಸಿಷನ್ನವರು, JDSನವರು, ಆಮೇಲೆ ಯತ್ನಾಳ್ ಅವರು ಕೂಡ ಮಾತಾಡಿದ್ದಾರೆ. ರೂಲಿಂಗ್ ಪಾರ್ಟಿಯವರು ಎಷ್ಟು ಜನ ಮಾತಾಡಿದ್ದಾರೆ ಅಂತಂದ್ರೆ 17 ಜನ ಮಾತಾಡಿದ್ದಾರೆ. ಸುಮಾರು 7 ಗಂಟೆ 13 ನಿಮಿಷ ಮಾತಾಡಿದ್ದಾರೆ. 7 ಗಂಟೆ 13 ನಿಮಿಷಗಳು ಮಾತನಾಡಿದ್ದಾರೆ. ಅಶೋಕ ಆದಿಯಾಗಿ ಸುಮಾರು 15 ಜನ ಭಾರತೀಯ ಜನತಾ ಪಕ್ಷದವರು ಮಾತನಾಡಿದ್ದಾರೆ. ಅವರು ಎಷ್ಟು ಹೊತ್ತು ಮಾತಾಡಿದ್ದಾರೆ ಅಂತಂದ್ರೆ 6 ಗಂಟೆಗಳು 49 ನಿಮಿಷಗಳು. 6 ಗಂಟೆ 49 ನಿಮಿಷಗಳು. ರೂಲಿಂಗ್ ಪಾರ್ಟಿಯವರು 7 ಗಂಟೆ 13 ನಿಮಿಷಗಳು.
ಆಮೇಲೆ JDSನವರು ಕೃಷ್ಣಪ್ಪ ಪ್ರಾರಂಭ ಮಾಡಿ ಭೀಮನಗೌಡ, ರಾಜುಗೌಡ ಅವರು ಮಾತಾಡಿದ್ದಾರೆ. ಸುಮಾರು 1 ಗಂಟೆ 56 ನಿಮಿಷ ಮಾತಾಡಿದ್ದಾರೆ. ಯತ್ನಾಳ್ ಅವರು ಪಾಪ ಹೊರ ಹಾಕ್ಬಿಟ್ಟಿದ್ದೀರಿ ಅವರಿಗೆ, BJPಯವರು. ಅವರು 1 ಗಂಟೆ 4 ನಿಮಿಷ ಮಾತಾಡಿದ್ದೀರಿ. 1 ಗಂಟೆ 4 ನಿಮಿಷ. ಒಟ್ಟು 39 ಸದಸ್ಯರು ಮಾತನಾಡಿದ್ದಾರೆ. 39 ಸದಸ್ಯರುಗಳು 17 ಗಂಟೆಗಳ ಕಾಲ, 17 ಗಂಟೆಗಳು ಮತ್ತು 2 ನಿಮಿಷ, 17 ಗಂಟೆಗಳು 2 ನಿಮಿಷ ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ, ಯಾರ್ಯಾರು ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಿದರು ಅಶೋಕಾದಿಯಾಗಿ, ಎಲ್ರಿಗೂ ಸರ್ಕಾರದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಕೆಲವು ಸದಸ್ಯರುಗಳು ಅಶೋಕಾದಿಯಾಗಿ ಉತ್ತಮವಾದಂಥ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಕೆಲವರು ಸರ್ಕಾರದ ಮೇಲೆ ಏನೂ ಮಾಡಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಮಾತಾಡಿದ್ದಾರೆ. ಅವ್ರಿಗೂ ಟೀಕೆ ಮಾಡಿರತಕ್ಕಂಥವ್ರಿಗೂ ಕೂಡ ಧನ್ಯವಾದಗಳು. ಒಳ್ಳೆ ಉತ್ತಮವಾದಂಥ ಸಲಹೆಗಳು ಕೊಟ್ಟಿರ್ತಕ್ಕಂಥವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಈ ಸಾರಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಅಸೆಂಬ್ಲಿ ಪ್ರಾರಂಭ ಆದಂತ ಎರಡನೇ ದಿನನೇ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಬಹುಶಃ 2006ರಲ್ಲಿ ಪ್ರಾರಂಭ ಆಯ್ತಲ್ವ ನಮ್ಮ ಅಸೆಂಬ್ಲಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ, ಬೆಳಗಾವಿನಲ್ಲಿ 2006 KLE ಸೊಸೈಟಿನಲ್ಲಿ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಅಸೆಂಬ್ಲಿ ಶುರುವಾದ ದಿನ ಎರಡನೇ ದಿನ ಅರ್ಜನ್ ಆಯಿತು. ಬಹುಶಃ ಅವತ್ತೇ ಪ್ರಾರಂಭ ಆಗ್ತಿತ್ತ ಏನೋ, ಅರ್ಜನ್ ಆಗೋಯ್ತು. ಮೇಟಿಯವರು ಸತ್ತದ್ರಿಂದ ಅರ್ಜನ್ ಆಗಿತ್ತು, ಸಿಟ್ಟಿಂಗ್ ಮೆಂಬರು ಸತ್ತದ್ರಿಂದ.
ಬಹುಶಃ ಇತಿಹಾಸ ಈ ಬೆಳಗಾವಿ ಸುವರ್ಣಸೌಧದಲ್ಲಿ ಇದೇ ಮೊದಲು ಅಂತ ಅನಿಸುತ್ತೆ ನನಗೆ. ಮೊದಲನೇ ವಾರನೇ ಪ್ರಾರಂಭ ಆಗಿ ಇವತ್ತು ಕೊನೆಯಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಲಾಸ್ಟ್ ಡೇ ಇವತ್ತು ಉತ್ತರ ಕೊಡ್ತಾ ಇದ್ದೀನಿ. ನಿನ್ನೆ ಕೊಡಬೇಕು ಅಂತ ಅನ್ಕೊಂಡಿದ್ದೆ. ನಿನ್ನೆ ನನಗೆ ಸ್ವಲ್ಪ ನಿಶಕ್ತಿ ಕಾಡ್ತಾ ಇತ್ತು, ಆಮೇಲೆ ಸಮಯದ ಅಭಾವ ಕೂಡ ಇತ್ತು, ಸಾಯಂಕಾಲ ಬೇರೆ ಆಗಿತ್ತು. ಸೊ ಅದರಿಂದ ಇವತ್ತು ಕೊಡ್ತೀನಿ ಅಂತ ಹೇಳಿ ಇವತ್ತು ಕೊಡ್ತಾ ಇದ್ದೀನಿ. ನೀವು ಕೂಡ ಸದನದ ಅಧ್ಯಕ್ಷರು ಅವಕಾಶ ಮಾಡಿಕೊಟ್ಟಿದ್ದೀರಿ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಲಿಕ್ಕೆ. ಎರಡನೇ ದಿನನೇ ನೀವು BScನಲ್ಲಿ ಹೇಳಿದ್ರಿ, ಮೊದಲನೇ ದಿನನೇ ಮಾಡೋಣ, ಪ್ರಾರಂಭ ಮಾಡೋಣ ಅಂತ ಹೇಳಿ. ವಿರೋಧ ಪಕ್ಷದವರು ಹೇಳಿದ್ರು, ನಾನು ಹೇಳಿದೆ, ನಾವು ರೆಡಿ ಇದ್ದೀವಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದೆ. ನೀವು ಕೂಡ ಅವಕಾಶ ಒದಗಿಸ್ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಮತ್ತೆ ವಿರೋಧ ಪಕ್ಷದವರಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಈಗ ಶಕ್ತಿ ಬಂದಿದೆಯಾ ಸರ್ ನಿಮ್ಗೆ? ಶಕ್ತಿ ಬಂದಿದೆ ತಾನೇ ಈಗ ಮಾತಾಡ್ಬೇಕು?
ಇಲ್ಲೂ ನಾರ್ಮಲ್
ಯಾಕಂದ್ರೆ 2 ಗಂಟೆ ಮಾತಾಡ್ತೀನಿ ಅಂತ ಹೇಳಿದ್ರೆ ಶಕ್ತಿ ಬಂದಿದೆ. ನನ್ಗನ್ಸುತ್ತೆ ನಿಮ್ಗೆ ರಾಜಕೀಯವಾಗಿಯೂ ಶಕ್ತಿ ಬಂದಿದೆ ಅಂತ ನನಗೆ ಅನ್ಸಿದೆ. ಈಗ ರಾಜಕೀಯವಾಗಿಯೂ ಶಕ್ತಿ ಬಂದಿದೆ, ನಿಶಕ್ತಿ ಹೋಗಿದೆ ಅಂತ ಅನ್ಸಿದೆ.
ಆಯ್ತು,
ನಿಮ್ಮ ಕಳೆ ನೋಡ್ತಾ ಇದ್ರೆ ಯಾಕೋ ಮೊನ್ನೆ 4 ದಿನ ಸ್ವಲ್ಪ ಯಾಕೋ ಸಪ್ಪಗಿತ್ತು, ನನ್ಗೇನೋ ರಾಜಕೀಯ ನಿಶಕ್ತಿ ಅನ್ಕೊಂಡಿದ್ದೆ.
ಈಗ ಡಿಸ್ಟರ್ಬ್ ಆಗೋದು ಬೇಡ.
ಇವತ್ತು ಶಕ್ತಿ ಬಂದಂಗೆ ಕಾಣ್ತಾ ಇದೆ.
ಪ್ರತಿಪಕ್ಷ ನಾಯಕರೇ,
ಆ ಶಕ್ತಿ ಉತ್ತರ ಕರ್ನಾಟಕ ಕಡೆ ತೋರಿಸ್ಬಿಟ್ಟು ಏನೇನ್ ಶಕ್ತಿಗಳು ಬಿಡುಗಡೆ ಮಾಡ್ತೀರೋ ಮಾಡಿ
ರಾಜಕೀಯ ನಿಶಕ್ತಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ರಾಜಕೀಯ ನಿಶಕ್ತಿ ಇದೆಯಲ್ಲ, ಅದು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಅವಕಾಶಗಳಿಗೆ ಅವಕಾಶನೂ ಇಲ್ಲ, ಮತ್ತೆ ಅಂತ ಸಂದರ್ಭಗಳು ಬರೋದೂ ಇಲ್ಲ. ರಾಜಕೀಯ ನಿಶಕ್ತಿ ಇಲ್ಲವೇ ಇಲ್ಲ. ಶಾರೀರಿಕವಾದಂಥ ನಿಶಕ್ತಿಗಳು ಇರ್ತವೆ.
sir. Daily dinner party daily ನಡೀತಾ ಇದೆ ಸರ್,
ಇತ್ತೀಚೆ ಮಾನ್ಯ ಅಧ್ಯಕ್ಷ,
ಆಯ್ತು, ಉತ್ತರ ಕನ್ನಡ ಚರ್ಚೆ
ಡೈಲಿ ಡಿನ್ನರ್ ಪಾರ್ಟಿ ನಡೀತಾ ಇದೆ. ಅದನ್ನ
ಇತ್ತೀಚೆಗೆ ನೀವು ರಾಜಕೀಯವಾಗಿ ನಿಶಕ್ತಿ ಆಗಿದ್ದೀರಿ ಅಂತ.
ಆಯ್ತು. ಸುನೀಲ್, ಸುನೀಲ್.
ಆಯ್ತು ಆಯ್ತು ಸುನೀಲ್ ಕೂತ್ಗಳಪ್ಪ. ಈಗ ನೋಡಿ, ನಿಮ್ಮಲ್ಲಿ ಒಂದು ಮನವಿ ಏನಪ್ಪ ಅಂತಂದ್ರೆ, ಅಶೋಕ್ ಅವರು ಮಾತಾಡುವಾಗ ನಾನು ಒಂದು ಚಕಾರನು ಕೂಡ ಎತ್ತಲಿಲ್ಲ, ಮಧ್ಯೆ ಪ್ರವೇಶ ಮಾಡಲಿಲ್ಲ, ಕೂತ್ಕೊಂಡು ಕೇಳಿದ್ದೀನಿ. ನೀವು ದಯಮಾಡಿ ನಾನು ಮಾತಾಡುವಾಗ ಕೂತ್ಕೊಂಡು ಕೇಳಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಮನವಿ. ರಾಜಕೀಯ ನಿಶಕ್ತಿ ಅದೆಲ್ಲ ಉತ್ತರ ಕೊಡ್ತೀನಿ ನಾನು. ರಾಜಕೀಯ ನಿಶಕ್ತಿ ಯಾವಾಗಲೂ ಇಲ್ಲ.
ಮತ್ತೆ ರಾಜಕೀಯನ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಮಾಡಬೇಕಾದಂತ ಅಗತ್ಯ ಇಲ್ಲ. ಅಧಿಕಾರ ಜನ ಕೊಡೋದು, ಜನರ ಆಶೀರ್ವಾದ ಮಾಡಿದ್ರೆ ಮಾತ್ರ ನಾವು ಈ ಕಡೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಜನ ಆಶೀರ್ವಾದ ಮಾಡಿದ್ರೆ ಆ ಕಡೆ ಕೂತ್ಕೋಬೇಕಾಗ್ತದೆ. ಅಂತಿಮವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರೇ ಮಾಲೀಕರಲ್ವಾ, ಅವರೇ ಪ್ರಭುಗಳು. ಅವ್ರು ಏನ್ ಹೇಳ್ತಾರೆ ಹಂಗೆ ಮಾಡಬೇಕು ನಾವು. ಐಡಿಯಾಲಜಿ ಏನೇ ಹೇಳಿದ್ರು ಕೂಡ, ಕಾರ್ಯಕ್ರಮಗಳನ್ನು ಏನೇ ಹೇಳಿದ್ರು ಕೂಡ ಜನಗಳ ಮುಂದೆ ಅಂತಿಮವಾಗಿ ತೀರ್ಪು ಕೊಡೋರು ಯಾರು? ಅದರಿಂದ ರಾಜಕೀಯವಾಗಿ ನಿಶಕ್ತಿ ಅನ್ನೋ ಪದ ನನ್ನ ಹತ್ರ ಇಲ್ವೇ ಇಲ್ಲ. ರಾಜಕೀಯವಾಗಿ ನಿಶಕ್ತಿ ಯಾವಾಗಲೂ ಕೂಡ ಇಲ್ಲ, ಮುಂದೆನೂ ಕೂಡ ಇರೋದಿಲ್ಲ, ಹಿಂದೆನೂ ಕೂಡ ಇಲ್ಲ, ಈಗಲೂ ಕೂಡ ಇಲ್ಲ. ನೀವೇ ಆ ಥರ ತಿಳ್ಕೊಂಡಿದ್ರೆ ಅದು ತಪ್ಪು ಮಾಹಿತಿ, ತಪ್ಪು ಮಾಹಿತಿ.
ಯತ್ನಾಳ್ ಅವರೇ,
ಮುಖ್ಯಮಂತ್ರಿಗಳು 5 ವರ್ಷ ಪೂರ್ತಿ ಇರ್ತಾರೋ ಇಲ್ಲೋ ಅನ್ನೋಂಥ ಅವರ
ಆಯ್ತು, ಯಾಕೆ ನೀವು ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಉತ್ತರ ಬೇಡವಾ?
ಇರಿ,
ನೀವು ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಉತ್ತರ ಕೊಡೋ ಯಾವ ರೀತಿ ಇದು?
ಮುಖ್ಯಮಂತ್ರಿಗಳು 5 ವರ್ಷ ಪೂರ್ಣ ಮಾಡ್ತಾರೋ ಅಥವಾ ಇವತ್ತು ಎಲ್ಲರಿಗೂ ಅಭಿನಂದನೆ ಧನ್ಯವಾದ ಹೇಳೋದು ನೋಡಿದ್ರೆ ವಿದಾಯ ಮಾಡ್ತಾರೋ ಅನ್ನೋಂಥ ಸಂಶಯ ಇವತ್ತು ಬರ್ತಾ ಇದೆ.
ಆಯ್ತು ಯತ್ನಾಳ್ ಅವರೇ, ಉತ್ತರ ಕರ್ನಾಟಕ ಉತ್ತರ
ಈಗ ಅವ್ರಿಗೆ ಸಂಶಯಗಳು ಏನೇನೋ ಇದ್ದಾವೆ ಪಾಪ, ಅದಕ್ಕೆ ತೆಗೆದಾಕ್ಬಿಟ್ರು ನಿಮ್ಗೆ ಪಕ್ಷದಿಂದ. ಪಕ್ಷದಿಂದ ತೆಗೆದಾಕಿತ್ತು ಅದಕ್ಕೋಸ್ಕರನೇ ಅಲ್ವಾ?
ನನಗೂ ಹೊರಗೆ ಹಾಕ್ಯಾರ, ನಿಮ್ಮನ್ನೂ ಹೊರಗೆ ಹಾಕ್ಯಾರ.
ಸಂಶಯಗಳ ಮೇಲೆ
ಅದ್ರ ಬಗ್ಗೆ ಚರ್ಚೆನೆ ಮಾಡಬೇಡ್ರಿ. ಹೊರಗೆ ಹಾಕಿದವ್ರಿಗೆ ಏನೂ ಅನ್ಯಾಯ ಆಗೋದಿಲ್ಲ.
ಏನು ಈಗ ಅನ್ಯಾಯ ಆಯ್ತು ಅಂತ ನಾನು ಹೇಳಲ್ಲ, ಪಕ್ಷದಿಂದ ಹೊರಗಾಕಿದ್ದು ಸತ್ಯ ಅಲ್ಲ.
ನೀವು ಹೇಳಿದ್ರಲ್ಲ ಜನತೆ ಜನಾರ್ದನ ಅಂತೇಳಿ, ಜನ ಜನ ನಮ್ಮ ಜೊತೆಗಿದ್ದಾಗ ನಿಮ್ಮನ್ನೂ ಕುತಂತ್ರದಿಂದ ಹೊರಗೆ ಹಾಕಿದ್ರು. ಇವತ್ತು ಮುಖ್ಯಮಂತ್ರಿ ಆಗಿರಲ್ಲೋ, ಹಂಗ ನಡೀತದ ಅದೆಲ್ಲ ರಾಜಕಾರಣದಾಗ.
ನೀವು ಮುಖ್ಯ ಬಟ್ ರಾಜಕಾರಣದಲ್ಲಿ ಅವೆಲ್ಲ ಇರ್ತವೆ, ಆದರೆ ಸಂಶಯ ಇಟ್ಕೋಬೇಡಿ ಅಷ್ಟೇ. ಸಂಶಯ ಇಟ್ಕೊಳಕ್ ಹೋಗ್ಬೇಡಿ, ಅನುಮಾನಗಳು ಇಟ್ಕೊಳಕ್ ಹೋಗ್ಬೇಡಿ.
ಇವತ್ತು ಕ್ಲಿಯರ್ ಆಯ್ತು ಅಧ್ಯಕ್ಷರೇ, ಸಿಎಂ ಸಿದ್ದರಾಮಯ್ಯನವರು 5 ವರ್ಷ ಪೂರ್ತಿ ಮುಗಿಸ್ತಾರ ಅನ್ನುವಂತ ಸಂದೇಶ ಕೊಡ್ಲಕ್ಕ.
ಆಯ್ತು ಆಯ್ತು ಯತ್ನಾಳ್ ಕೂತ್ಕೊಳ್ಳಿ.